Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಆಲ್ರೆಡಿ ನೀವು ತಮ್ಮನೇ ನೋಡಿದ್ದೀರಾ, ಏನಪ್ಪ ನಂದಿನಿ ಕೆಲಸ ಬ್ರೋಕರ್ ಏನಾರು ಆಗ್ಬಿಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ಸೊ ಖಂಡಿತವಾಗ್ಲೂ ಇಲ್ಲ. ಏನಂತಂದರೆ ಗೈಸ್, ಸೊ ಇಷ್ಟು ದಿನ ನಾನು ವ್ಲಾಗ್ಸ್ ಮಾಡ್ತಾ ಇದ್ದೆ ಆ್ಯಂಡ್ ಪ್ರಾಡಕ್ಟ್ ರಿವ್ಯೂ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ಪ್ರತಿಯೊಂದು ನಾನು ಮಾಡಿ ನಿಮಗೆ ತೋರಿಸ್ತಿದ್ದೆ. ನೀವು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ನನ್ನ ಪರ್ಸ್ನಲ್ ವಿಶಸ್ ಆಗಿರ್ಬೋದು, ಏನೇ ಒಂದು ಆಗಿರ್ಬೋದು, ನಾನು ನಿಮ್ಮ ಹತ್ರ ಹಚ್ಕೊಂಡಿದ್ದೀನಿ. ಆ್ಯಂಡ್ ನೀವು ಕೂಡ ಅಷ್ಟೇ ಪ್ರೋತ್ಸಾಹ ನೀಡಿದ್ದೀರಾ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಆದರೂ ಕೂಡ ಸೊ ನನ್ನ ಕಡೆಯಿಂದ ನಿಮ್ಗೆ ಏನಾದ್ರು ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ ಗೈಸ್. ಎಸ್, ಇದು ಒಂದು ಯಾರೆಲ್ಲ ಲೈಕ್ ಕೆಲಸ ಹುಡುಕ್ತಾ ಇದ್ದೀರಾ, 18 ವರ್ಷ ಆಯಿತು, ನಾನು ಓದಲಿಲ್ಲ, ನನಗೆ ವಿದ್ಯೆ ಹತ್ತಲಿಲ್ಲ, ನಾನು ಕೆಲಸ ಹುಡುಕ್ತಾ ಇದ್ದೀನಿ, ಕೆಲಸ ಸಿಗ್ತಿಲ್ಲ, ಸೊ ಏನು ಮಾಡೋದು, ಜೀವನ ಹೇಗೆ ಸಾಗಿಸೋದು, ಎಷ್ಟೋ ಜನ ಗಂಡ್ಮಕ್ಳು ಕೆಲಸ ಇಲ್ದಿರ ಇರೋದು ನಾವು ನೋಡಿದ್ದೀರಿ. ಸೊ ಅವ್ರಿಗಾಗಿ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ನೀವು ಕೂಡ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಆ್ಯಂಡ್ ಯಾರಾದರೂ ಕೆಲಸದ ಅವಶ್ಯಕತೆ ಇದ್ದಾಗ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ಪ್ಲೀಸ್ ಅವ್ರಿಗೂ ಕೂಡ ನೀವು ಶೇರ್ ಮಾಡಿ ಅಂತ ಹೇಳ್ತೀನಿ. ಇದು ಬಂದು Jumbo Tail Technology Private Limited. So ಇಲ್ಲಿ ಬಂದು ನೀವು ಕಿರಾಣಿ ಅಂಗಡಿಗೆ ಐಟಮ್ಸ್ನ ಹಾಕೋದು. ಸೊ ನಿಮ್ಗೆ ಆಲ್ರೆಡಿ ಆಲ್ಮೋಸ್ಟ್ ಇವಾಗ ಸ್ವಲ್ಪ ಜನ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಪರ್ಟಿಕ್ಯುಲರ್ ಏರಿಯಾಸ್ ಇರುತ್ತೆ, ಅಲ್ಲಿ ಯಾವುದಾದ್ರು ಕಿರಾಣಿ ಅಂಗಡೀಸ್ ಇರುತ್ತೋ ಅಲ್ಲಿ ಹೋಗಿ ಈ ಜಂಬೋ ಟೈಲ್ಸ್ಗೆ ಏನಾದರೂ ಅವ್ರು ಎನ್ರೋಲ್ ಆಗಿದ್ರೆ ಐಟಮ್ಸ್ನ ಆರ್ಡರ್ ಮಾಡ್ತಾರೆ. ನೀವು ಹೋಗಿ ಐಟಮ್ಸ್ನ ಅಲ್ಲಿ ಕೊಡೋದು, ಲೈಕ್ ಡೆಲಿವರಿ ಬಾಯ್ ಆಗಿರ್ಬೋದು, ಹಬ್ ಮೆಂಬರ್ ಆಗಿರ್ಬೋದು, ಆ್ಯಂಡ್ ಯಾ, ಈ ಥರ ನೀವು ಅಲ್ಲಿ ಕೆಲಸ ಮಾಡೋದು. ಆ್ಯಂಡ್ ಇಲ್ಲಿ ನಿಮಗೆ SSLC pass ಆಗಿರಬೇಕು. ಆ್ಯಂಡ್ ಮೇಡಮ್, ನಮಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಏನು ತೊಂದರೆ ಮಾಡ್ಕೊಳಕ್ಕೆ ಹೋಗಬೇಡಿ, because ಅವ್ರು ನಿಮಗೆ ಕಂಪ್ಲೀಟಾಗಿ ವರ್ಕ್ ಎಕ್ಸ್ಪೀರಿಯನ್ಸು ಕೊಡ್ತಾರೆ. ಆ್ಯಂಡ್ ಪ್ಲಸ್ ಹೇಗೆ ಕೆಲಸ ಮಾಡೋದು ಅಂತಲೂ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಆ್ಯಂಡ್ ನಾನು SSLC ಅಷ್ಟೇ ಓದಿರೋದು, ನಾನು ಓದಲಿಲ್ಲ ಅಂತಲೂ ಏನಿಲ್ಲ. ನೀವು SSLC pass or fail so ಆಗಿದ್ರು ಕೂಡ ಅದೇ ನಿಮಗೆ 18 ವರ್ಷ ಆಗಿರಬೇಕಾಗಿರುತ್ತೆ. ಸೊ 18 ವರ್ಷ ಕಂಪ್ಲೀಟ್ ಆದಮೇಲೆ ಸೊ ನೀವು ಓದಲಿಲ್ಲ ಅಂತಲೂ ಏನು ಟೆನ್ಷನ್ ಇಲ್ಲ, ಅವ್ರು ನಿಮಗೆ ಕೆಲಸ ಕೊಡ್ತಾರೆ. ಸೊ ನಿಮ್ಗೆ ಹಾಗೆ ಕೆಲಸ ಕೂಡ ಹೇಳ್ಕೊಡ್ತಾರೆ. ಆ್ಯಂಡ್ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದರೆ ಯಾವುದೇ ರೀತಿಯಾದ ಮೋಸ ಇಲ್ಲ ಗೈಸ್. ನಾವು ತುಂಬ ಜನ ನೋಡ್ತಾ ಇದ್ದೀವಿ, ದುಡ್ಡು ಇಸ್ಕೊಂಡು ಕೆಲಸ ಕೊಡಿಸ್ತೀನಿ ಅಂತ ಅವ್ರಿಗೆ ಮೋಸ ಮಾಡಿರೋದು, ಆನ್ಲೈನಲ್ಲಿ ಆಗಿರ್ಬೋದು ಮೋಸ ಮಾಡಿರ್ಬೋದು. ಬಟ್ ಇಲ್ಲಿ ಯಾವುದೇ ರೀತಿಯಾದ ನಿಮಗೆ ಮೋಸ ಇಲ್ಲ. ಸೊ ಇಲ್ಲಿ ನಿಮಗೆ ದುಡ್ಡು ಕೊಟ್ಟು ಕೂಡ ಯಾರು ನಿಮ್ಮನ್ನ ಇಲ್ಲಿ ನಿಮ್ಮನ್ನ ಸೇರಿಸ್ಕೋ, ದುಡ್ಡು ಕೊಡಿ ನಿಮ್ಮನ್ನ ಜಾಯಿನ್ ಮಾಡಿಸ್ತೀನಿ ಅಂತ ಯಾರೂ ಇಲ್ಲಿ ಹೇಳ್ತಾ ಇಲ್ಲ. ಕಂಪ್ಲೀಟ್ಲಿ ಇದು ನಿಮ್ಗೆ ಇಷ್ಟ ಬಂದಿದ್ದು. ಸೊ ನಾನು ನಂಬರ್ನ ಹಾಕ್ತೀನಿ, ಅವ್ರನ್ನ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನೀವು ಡೀಟೇಲ್ಸ್ನ ತಿಳಿ. ಸೊ ಇಷ್ಟೆಲ್ಲ ಕೇಳಾದ್ಮೇಲೆ ಎಲ್ರಿಗೂ ತಲೆಯಲ್ಲಿ ಹೊಳಿತಾ ಇರೋದು ಏನಂತಂದರೆ, ಎಷ್ಟು ಸಂಬಳ ಇರ್ಬೋದು ಅಂತ. ಎಷ್ಟಿರ್ಬೋದು ಗೈಸ್ ನೀವು ಯೋಚನೆ ಮಾಡಿ. ಎಲ್ಲರೂ ಅನ್ಕೋತಾ ಇರ್ಬೋದು, ಎಜುಕೇಷನ್ ಇಂಪಾರ್ಟೆಂಟ್ ಇಲ್ಲ, SSLC ಸಾಕು ಅಂದರೆ ಒಂದು 10,000 ರೂಪಾಯಿ ಬರ್ಬೋದಾ, 12,000 ರೂಪಾಯಿ ಬರ್ಬೋದಾ ಅಂತ ಅಂದ್ಕೊಂಡಿರ್ಬೋದು. ಖಂಡಿತವಾಗ್ಲೂ ಇಲ್ಲ. ಇಲ್ಲಿ 18,000 ರೂಪಾಯಿಂದ 25,000 ರೂಪಾಯಿವರೆಗೂ ಸ್ಯಾಲ್ರಿ ನಿಮಗೆ ಇದೆ ಗೈಸ್. ಓ ಮೈ ಗಾಡ್, ಶಾಕ್ ಆಯ್ತಲ್ಲ? ಸೊ ಆಗಲೇಬೇಕು ಅಂತ ನಾನು ಸ್ಯಾಲ್ರಿ ಹೇಳಿ ನಿಮಗೆ. ಎಸ್, 18ರಿಂದ 25,000 ರೂಪಾಯಿವರೆಗೂ ಸ್ಯಾಲ್ರಿ ಇದೆ ನಿಮಗೆ. ಪ್ಲಸ್ ಅಟೆಂಡೆನ್ಸ್ ಬೋನಸ್ ಕೂಡ ಇದೆ ಆ್ಯಂಡ್ ಇನ್ಸೆಂಟಿವ್ಸ್ ಕೂಡ ಇದೆ. ಏನಾದ್ರು ನೀವು ಕೆಲಸ ಚೆನ್ನಾಗಿ ಮಾಡಿದ್ರೆ ಅದಕ್ಕೆ ಇನ್ಸೆಂಟಿವ್ಸ್ ಕೂಡ ಕೊಡ್ತಾರೆ. ಸೊ ಗೈಸ್, ಯಾಕೆ ತಡ ಮಾಡ್ತೀರಾ? ಬೇಗ ಬೇಗ ಕಾಂಟ್ಯಾಕ್ಟ್ ಮಾಡಿ. ನಾನು ನಿಮಗೆ ನಂಬರ್ ಹಾಕ್ತೀನಿ. ಸೊ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಪ್ಲೀಸ್ ಈ ಒಂದು ಕಾಂಟ್ಯಾಕ್ಟ್ ನಂಬರ್ನ ಅಥವಾ ವಿಡಿಯೋನ ಶೇರ್ ಮಾಡಿ. ಸೊ ಕೆಲಸ ಇರೋರಿಗೆ ಅವ್ರಿಗೊಂದು ನಿಜವಾಗ್ಲೂ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಬೆಂಗಳೂರಲ್ಲಿ ಕೆಲಸ ಇಲ್ಲ ಅಂತಂದ್ರೇ ತುಂಬ ಕಷ್ಟ. ಆ್ಯಂಡ್ ಇದು ಸೊ ನನಗೆ ಕೊಟ್ಟಿರೋ ಪ್ರಕಾರ ಲೈಕ್ ಇದು ಬ್ಯಾಂಗ್ಳೂರು ತಲಘಟ್ಟಪುರ ಆಗಿರ್ಬೋದು ಆ್ಯಂಡ್ ಈ ಕಡೆ ಸುತ್ತಮುತ್ತ ಏರಿಯಾಸ್ ಇದೆ. ಸೊ ನಿಮಗೆ ನೀವು ಎಲ್ಲಿದ್ದೀರೋ ಜಸ್ಟ್ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನೀವು ಬೆಂಗಳೂರಲ್ಲಿಲ್ಲ, ಬೇರೆ ಊರಲ್ಲಿದ್ದೀರಂದರೆ ಅವ್ರು ನಿಮಗೆ ಖಂಡಿತವಾಗ್ಲೂ ತಿಳಿಸ್ತಾರೆ. ಆ ಒಂದು ಪರ್ಟಿಕ್ಯುಲರ್ ನಿಮ್ಗೆ ಮೋಸ ಅಂತ ಮಾಡೋದಿಲ್ಲ. ಸೊ ಬಟ್ ಇಲ್ಲಿ ಯಾವುದೇ ರೀತಿ ಸ್ಕ್ಯಾಮ್ ಇಲ್ಲ, ಎಂಥದ್ದು ಇಲ್ಲ ಗೈಸ್. ಸೊ ಪ್ಲೀಸ್ ಅವಶ್ಯಕತೆ ಇರೋರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಆ್ಯಂಡ್ ನನಗೂ ಕೂಡ ಖುಷಿ ಆಗುತ್ತೆ. ಸೊ ನನ್ನಿಂದ ಯಾರಿಗಾದ್ರೂ ಲೈಕ್ ಯೂಸ್ಫುಲ್ ಆಗುತ್ತಲ್ಲ ಅಂದ್ಬಿಟ್ಟು ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಇನ್ನೊಂದು, ತುಂಬ ಜನ ಓ ಸಾಮಾನು ಆಮೇಲೆ ಐಟಮ್ಸ್ ಎಲ್ಲ ಎತ್ತಾಕಬೇಕು, ಆಗೋದಿಲ್ಲ ಹೆಂಗೆ ಅಂತ ನೀವು ಅನ್ಕೋಬೋದು ಗೈಸ್. ಲೈಫಲ್ಲಿ ಮುಂದೆ ಬರಬೇಕಂದ್ರೆ ಕೆಲವೊಂದು ಕಷ್ಟಪಡಲೇಬೇಕಾಗುತ್ತೆ. ಸೊ ಯಾವುದು ಈಸಿ ಇರುವುದಿಲ್ಲ. ಖಾಲಿ ಕುತ್ಕೊಳ್ಳೋಕ್ಕಿಂತ ಏನಾದ್ರು ಒಂದು ಕೆಲಸ ಮಾಡ್ತಿದ್ರೆ ಸೊ ನಮಗೂ ಕೂಡ ರೆಸ್ಪೆಕ್ಟ್ ಇರುತ್ತೆ, ಫ್ಯಾಮಿಲಿ ಕೂಡ ನಾವು ಸಾಕ್ಬೋದು. ಅದೇ ಎತ್ತಾಕಬೇಕು, ಇದೇ ಎತ್ತಾಕಬೇಕು ಅನ್ನೋದು ಮುಖ್ಯ ಅಲ್ಲ. ಸೊ ನಾವು ಹೆಂಗೆ ಬದುಕ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ, ರೈಟ್? ನಿಮ್ಮ ಫ್ಯಾಮಿಲಿ ನಿಮ್ಮನ್ನೇ ನಂಬ್ಕೊಂಡಿದ್ದಾರೆ. ಸೊ ಪ್ಲೀಸ್ ಅವಶ್ಯಕತೆ ಇರೋರಿಗೆ ದಯವಿಟ್ಟು ಇದನ್ನು ಶೇರ್ ಮಾಡಿ ಆ್ಯಂಡ್ ಅವ್ರಿಗೂ ಕೂಡ ತಿಳಿಸಿ. ಆ್ಯಂಡ್ ಹೋಪ್ ನಿಮಗೆ ಇದಿಷ್ಟ ಆಯಿತು ಅಂತ ಭಾವಿಸ್ತೀನಿ. ಆ್ಯಂಡ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತೀನಿ. ಸೊ ಕೊನೆಯದಾಗಿ ನಾನು ಒಂದು ಇನ್ನೂ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ವಿಡಿಯೋನ ನಾನು ನಿಮಗೊಂದು ಅಪ್ಲೋಡ್ ಮಾಡ್ತೀನಿ. ಸೊ ಜೊತೆಗೆ ಫೋನ್ ನಂಬರ್ ಜೊತೆಗೆ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಹೋಗಿ ಚೆಕ್ ಮಾಡಿ ಆ್ಯಂಡ್ ಚೆಕ್ ಮಾಡಿ ಆ ನಂಬರ್ಗೆ ಕಾಲ್ ಮಾಡಿ. ಸೊ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ.
ಸೊ ಗೈಸ್, ಇದು ನಂಬರ್. ಸೊ ಏನೇ ಇನ್ಫಾರ್ಮೇಷನ್ ಇದ್ದರೂ, ಏನೇ ಡೌಟ್ಸ್ ಇದ್ದರೂ ದಯವಿಟ್ಟು ಆ ನಂಬರ್ಗೆ ನೀವು ಕಾಲ್ ಮಾಡಿ ಆ್ಯಂಡ್ ನಿಮ್ಮೆಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ತಾರೆ ಗೈಸ್.